ಆನೇಕಲ್ ತಾಲೂಕಿನ ಸಿಂಗೇನ ಅಗ್ರಹಾರ ಹಣ್ಣಿನ ಮಾರುಕಟ್ಟೆಗೆ ಹೋಗುವ ರಸ್ತೆಯಲ್ಲಿರುವ ಸಂಪಿಗೆನಗರ ಗೇಟ್ ಬಳಿಯಲ್ಲಿರುವ ಡಾಕ್ಟರ್ ಎಸ್ ಚಿನ್ನಸ್ವಾಮಿರವರ ಬಿಲ್ಡಿಂಗ್ನಲ್ಲಿ ನೂತನವಾಗಿ ಪ್ರಾರಂಭಗೊAಡ ಆರ್.ಸಿ. ಬಿರಿಯಾನಿ ನಾಟಿ ಸ್ಟೆöÊಲ್ ಅಂಡ್ ಪ್ಯಾಮಿಲಿ ರೆಸ್ಟೋರೆಂಟ್. ಇನ್ನು ನೂತನವಾಗಿ ಪ್ರಾರಂಭಗೊAಡ ಆರ್.ಸಿ. ಬಿರಿಯಾನಿ ನಾಟಿ ಸ್ಟೆöÊಲ್ ಅಂಡ್ ಪ್ಯಾಮಿಲಿ ರೆಸ್ಟೋರೆಂಟ್ಗೆ ಸಮಾಜ ಸೇವಕರಾದ ಡಾಕ್ಟರ್ ಚಿನ್ನಸ್ವಾಮಿರವರು ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಆರ್.ಸಿ. ಬಿರಿಯಾನಿ ನಾಟಿ ಸ್ಟೆöÊಲ್ ಅಂಡ್ ಪ್ಯಾಮಿಲಿ ರೆಸ್ಟೋರೆಂಟ್ನ ಮಾಲೀಕರಾದ ಚಿಂತಲ ಮಡಿವಾಳ ವೆಂಕಟೇಶ್ ರವರು ಮಾತನಾಡಿ, ನಮ್ಮ ಹೋಟೆಲ್ನಲ್ಲಿ ಯಾವುದೇ ಟೇಸ್ಟಿಂಗ್ ಪೌಡರ್ ಬಳಸದೆ ಮನೆಯಲ್ಲಿಯೇ ತಯಾರಿಸಿದ ಮಸಾಲ ಪದಾರ್ಥಗಳನ್ನು ಬಳಸಿ ಆಹಾರ ತಯಾರಿಸಲಾಗುತ್ತಿದೆ. ವಿಶೇಷವಾಗಿ ಸೌದೆ ಒಲೆಯಲ್ಲಿ ಆಹಾರವನ್ನು ತಯಾರಿಸಲಾಗುತ್ತಿದೆ. ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಕಾಲ್ ಸೂಪ್ ಸೇರಿದಂತೆ ಎಲ್ಲ ರೀತಿಯಾದ ಆಹಾರಗಳನ್ನು ಗುಣಮಟ್ಟದಲ್ಲಿ ತಯಾರಿಸಲಾಗುತ್ತದೆ. ಸಾರ್ವಜನಿಕರು ಒಮ್ಮೆ ನಮ್ಮ ಹೋಟೆಲ್ಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಸಂಪಿಗೆ ನಗರ ಚೇತನ್, ತುಳಸಿರಾಮ್, ವೆಂಕಟಸ್ವಾಮಿ, ಹುಸ್ಕೂರು ಶ್ರೀನಿವಾಸ್, ಗುಳಿಮಂಗಲ ಮಹೇಶ್, ಚಿಂತಲ ಮಡಿವಾಳ ಚಂದ್ರಶೇಖರ್ ಮತ್ತಿತರರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಸಂಪಿಗೆನಗರ ಗ್ರಾಮಸ್ಥರಿಗೂ ನಮಸ್ಕಾರ. ಯಾಕಂದರೆ ನಮ್ಮ ಹುಸ್ಕೂರಲ್ಲಿ ಚಂದ್ರಮಾಳ ರೋಡಲ್ಲಿ RC ದಮ್ ಬಿರಿಯಾನಿ ಅಂತೇಳಿ ಓಪನ್ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ. ಒಂದು 3-4 ಇಯರ್ಸಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಈಗ ಮತ್ತೆ ಸೆಕೆಂಡ್ ಬ್ರಾಂಚ್ ಅಂತೇಳಿ ಸಂಪಿಗೆ ಆನಂದ್ ನಗರ ಬ್ರಾಂಚು ಸಂಪಿಗೆ ನಗರದಲ್ಲಿ ನಮ್ಮ ಚಿನ್ನಸಮ್ಮಣ್ಣವ್ರ ಬಿಲ್ಡಿಂಗಲ್ಲಿ ಹೊಸ್ದಾಗಿ ಉದ್ಘಾಟನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಒಂದು ತಿಂದು, ಇವತ್ತು ಫ್ರೀ ಇದೆ, ಎಲ್ಲ ತಿಂದು ಸ್ವೀಕರಿಸಿ ಟೇಸ್ಟ್ ನೋಡಿ ಆಮೇಲೆ ಬಂದು ಹೋಟ್ಲಿಗೆ ಸ್ವಲ್ಪ ನಮ್ಮ ಹುಡುಗನ ಬೆಳೆಸ್ಬೇಕು, ವೆಂಕಟೇಶ್ ಅಂತೇಳಿ ಹುಡುಗನ ಬೆಳೆಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರಲ್ಲಿ ಕಲ್ಕಲ್ಲೇ ಪ್ರಾರ್ಥನೆ.
ನಮ್ಮ ಶ್ರೀನಿವಾಸು ಮತ್ತು ನಮ್ಮ ಸಂಪಿಗೆನಗರ ಹುಡುಗರು ಎಲ್ಲರೂ ಇವತ್ತು ಸೇರಿ ಇಲ್ಲಿ ಒಂದು ಹೋಟ್ಲು ಮಾಡಬೇಕಂತೇಳಿ ಫಸ್ಟಿಂದ ಒಂದು ಗುರಿ ಇತ್ತು. ಅದರಿಂದ ಇವತ್ತು ಈ ರೋಡಲ್ಲಿ ಯಾವುದೂ ಒಳ್ಳೆ ಹೋಟ್ಲ್ ಇರಲಿಲ್ಲ. ಅದಕ್ಕೆ ನಮ್ಮ ವೆಂಕಟೇಶ್ ಅವರು ಮತ್ತು ಈ ಏರಿಯಾನಲ್ಲಿ ಒಂದು ಹೋಟ್ಲ್ ಬೇಕಾದಂತ ಅವರೇ ಹುಡ್ಕೊಂಬಂದು ಈ ಜಾಗ ನೋಡಿ ಇವತ್ತು ಮಾಡಿದ್ದಾರೆ. ಇವತ್ತೆಲ್ಲರಿಗೂ ಫ್ರೀ ಊಟ ಕೊಡ್ತಾಯಿದ್ದಾರೆ. ಹೋಟ್ಲಲ್ಲಿ ಇವತ್ತು ಕಾಸು ದುಡ್ಡು ಏನಿಲ್ಲ. ಇವತ್ತೇನಂತಂದರೆ RC biryani ಅಂತೇಳಿ ನಾಟಿ ಸ್ಟೈಲು. ನಾವು ಸಿಟಿಗೆ ಹೋಗ್ಬೇಕಾಗಿತ್ತು, ಈ ಬಿರಿಯಾನಿ ತಿನ್ಬೇಕಂತಂದರೆ ಸಿಟಿಗೆ ಹೋಗ್ಬೇಕಾಗಿತ್ತು. ಇಲ್ಲಿ ನಮ್ಮ ಸುತ್ತಮುತ್ತ ಯಾವುದು ಒಳ್ಳೆ ಹೋಟ್ಲ್ ಇರಲಿಲ್ಲ. ಅದಕ್ಕೆ ಇವತ್ತು ನಮ್ಮ ಹುಡುಗರು ಎಲ್ಲ ಸೇರಿ ಮಾಡ್ತಾಯಿದ್ದಾರೆ. ಅವರು ಎಲ್ಲ ನಮ್ಮ ಕೋಪ್ರೇಷನ್ ನಮ್ಮ ಹುಡುಗರದ್ದು ಇದೆ, ನಿಮ್ಮದು ಇಲ್ಲಿ ಬಂದಿರೋರು ಹುಡುಗರದ್ದೆಲ್ಲ ಸೇರಿಸಿ ಅವ್ರ ಕೋಪ್ರೇಷನ್ ಇದೆ. ಅವಳು ಚೆನ್ನಾಗಿ ಈ ಹೋಟ್ಲು ಬೆಳಿಬೇಕು, ಒಂದು ಒಳ್ಳೆ ಹೆಸರು ಬರಬೇಕು ಈ ಹೋಟ್ಲಿಗೆ ಅಂತೇಳಿ ನಾನು ಆರಿಸಿ ಎರಡು ಮಾತು ಮಾತಾಡೋಕ್ಕೆ ನೀವು ಎಲ್ಲರೂ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ ಎಲ್ರಿಗೂ. ಈ ದಿನ ನಮ್ಮ ಸಂಪಿಗೆನಗರ ಗ್ರಾಮದಲ್ಲಿ RC ಬಿರಿಯಾನಿ ನಾಟಿ ಸ್ಟೈಲ್ ಹೋಟೆಲ್ ಉದ್ಘಾಟನೆ ಆಗಿದೆ ಈ ದಿನ. ಅವರಿಗೆ, ವೆಂಕಟೇಶ್ ಅವ್ರಿಗೆ ಒಳ್ಳೆಯದಾಗಲಿ. ಈ ಸಂದರ್ಭದಲ್ಲಿ ಈ ಹೋಟೆಲ್ಲಿನ ಉದ್ಘಾಟನೆ ಸಮಾರಂಭಕ್ಕೆ ಬಂದಿರತಕ್ಕಂಥ ನಮ್ಮ ನಾಯಕರು, ನಮ್ಮ ಜನಾಂಗದ ನಾಯಕರಾದಂಥ ಚಿನ್ನಸಾಮಣ್ಣವರೇ ಹಾಗೂ ನಮ್ಮ ಇದೇ ಪಕ್ಕದ ಗ್ರಾಮದ ಹುಸ್ಕೂರು ಗ್ರಾಮದ ಹಿರಿಯ ಮುಖಂಡರು ಹಾಗೂ ನಮ್ಮ ಅಣ್ಣನವರಾದಂಥ ಸೀನಣ್ಣವರೇ ಹಾಗೂ ನಮ್ಮ ತುಳಸಿರಾಮ್ ಅವರೇ ಮತ್ತು ನಮ್ಮ ಗ್ರಾಮದ ಮುಖಂಡರು ವೆಂಕಟಸ್ವಾಮಿ ಅವರು ಮತ್ತು ಹಲವಾರು ಜನ ಲೇಔಟ್ನಲ್ಲಿರ್ತಕ್ಕಂಥವ್ರು ಇರ್ಬೋದು, ಹಿಟ್ಟಿನ ನೀಲ ಈ ಭಾಗದಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಹ ಈ ದಿನ ಬಂದಿದ್ದಾರೆ. ಈ ಹೋಟೆಲಿನ ಮಾಲೀಕರಾದಂಥ ವೆಂಕಟೇಶು ಹಾಗೂ ಅವರ ಪಾರ್ಟ್ನರ್ ಇಬ್ಬರಿಗೂ ಸಹ ಒಳ್ಳೆಯದಾಗಲಿ. ಭಗವಂತ ನಮ್ಮ ಗ್ರಾಮ ದೇವತೆಗಳು ಸಪ್ಪಳಮ್ಮ ಆಗಿರ್ಬೋದು, ಸಲ್ಲಾಪುರಮ್ಮ ಆಗಿರ್ಬೋದು ಹಾಗೂ ಮದ್ದೂರಮ್ಮ ದೇವರುಗಳ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಆರ್.ಸಿ. ಬಿರಿಯಾನಿ ಉದ್ಘಾಟನೆ ಆಗಿದೆ ಸಂಪಿಗೆನಗರದಲ್ಲಿ. ಇಲ್ಲಿ ಉದ್ಘಾಟನೆಗೆ ನಮ್ಮ ಸೀನಣ್ಣನವರು ಬಂದಿದ್ದಾರೆ. ಹಾಗೆ ನಮ್ಮ ತಂದೆಯವರಾದರೆ ಚಿನ್ನಸ್ವಾಮಿ ಅವರು ಬಂದವರೆ, ನಮ್ಮ ಚೇತನ್ ಅವರು ಇದ್ದಾರೆ, ಮತ್ತು ಊರಿನ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ. ಹಾಗೆ ಇಲ್ಲಿ ಅಪಾರ್ಟ್ಮೆಂಟ್ ನಿವಾಸಿಗಳು ಎಲ್ಲ ಬಂದು ಹಾರೈಸಿದ್ದಾರೆ. ಇವರಿಗೆ ವೆಂಕಟೇಶ್ವರಿಗೆ ಒಳ್ಳೆಯದಾಗಲಿ. ಮತ್ತು ಈ ಏನು ಇಲ್ಲಿ ನಾನ್ ವೆಜ್ ಹೋಟ್ಲು ಮಾಡಿದ್ದಾರೆ, ಎಲ್ಲ ಥರ ವೆರೈಟಿ ಐಟಮ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೌದೆಯಲ್ಲಿ, ಎಸ್ಪೆಷಲಿ ಸೌದೆಯಲ್ಲಿ ಮಾಡ್ತೀನಿ ಅಂತ ಹೇಳ್ತವ್ರೆ. ಅದರಿಂದ ಒಳ್ಳೆ ಟೇಸ್ಟ್ ಕೊಡಲಿ, ಎಲ್ಲರಿಗೂ ಬಂದು ಇಲ್ಲಿ ಟೇಸ್ಟ್ ಮಾಡಬೇಕು ಮತ್ತು ಎಲ್ಲರೂ ಇವ್ರಿಗೆ ವೆಂಕಟೇಶ್ವರಿಗೆ ಹಾರೈಸ್ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಇಲ್ಲಿ ಆರ್.ಸಿ. ಬಿರಿಯಾನಿ ನಾಟಿ ಸ್ಟೈಲು ಹೋಟೆಲನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಸಮಯದಲ್ಲಿ ವೆಂಕಟೇಶ್ ಅವರ ಕುಟುಂಬದವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೀನಿ.
ಸರ್, ತುಂಬ ಚೆನ್ನಾಗಿದೆ ಸರ್ ಟೇಸ್ಟು. ನಾಟಿ ಸ್ಟೈಲ್ ಚೆನ್ನಾಗಿ ಮಾಡಿದ್ದಾರೆ. ಮಟನ್ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್ ಟೇಸ್ಟ್. ತುಂಬ ಡಿಫ್ರೆನ್ಸ್ ಅಂದರೆ ನಾಟಿ ಸ್ಟೈಲ್ ಚೆನ್ನಾಗಿದೆ. ಸೌದೆಯಲ್ಲಿ ಮಾಡಿರೋ ಅಡುಗೆ ಅಲ್ವಾ, ತುಂಬ ಚೆನ್ನಾಗಿದೆ ಸರ್.
ಮಟನ್ ಮಾತ್ರ ತುಂಬ ಸ್ಮೂತಾಗಿತ್ತು, ಚೆನ್ನಾಗಿದೆ. ಬೇರೆ ಹೋಟ್ಲಿಗಿಂತ ಕಂಪ್ಯಾರಿಸನ್ ಮಾಡಿದ್ರೆ ಇಲ್ಲಿ ಸೂಪರ್ ಆಗಿದೆ ಸರ್. ಟೇಸ್ಟು ಚೆನ್ನಾಗಿದೆ. ಇನ್ನೂ ತಿನ್ಬೇಕು ಅನಿಸ್ತಿದೆ. ಬರ್ತೀನಿ ಸರ್ ಮತ್ತೆ.